ನಮಸ್ಕಾರ, ಪಿವಿ ನ್ಯೂಸ್ ಪೀಪಲ್ಸ್ ವಾಯ್ಸ್ ಚಾನಲ್ಗೆ ಸ್ವಾಗತ. ತಮ್ಮನಾಯಕನಹಳ್ಳಿಯಲ್ಲಿ ಜೀವಿಕಾದಿಂದ ಮಕ್ಕಳಿಗೆ ಕಲಿಕಾ ಸಾಮಗ್ರಿ ವಿತರಣೆ. ಮಕ್ಕಳನ್ನ ಜೀತಕ್ಕಿಡುವುದಾಗಲಿ ಅವರಿಂದ ದುಡಿಸಿಕೊಳ್ಳುವುದಾಗಲಿ ಅಪರಾಧ ಎಂದು ಕಮಲ್ ಪ್ರಸಾದ್ ತಿಳಿಸಿದ್ದಾರೆ. ಮಕ್ಕಳು ದೇವರಿಗೆ ಸಮಾನ, ಅವರಿನ್ನೂ ಸುಪ್ತ ಮನಸ್ಸಿನವರಾಗಿದ್ದಾರೆ. ಅವರನ್ನು ಜೀತಕ್ಕಿಟ್ಟುಕೊಂಡು ದುಡಿಸಿಕೊಳ್ಳುವುದಾಗಲಿ ತಮ್ಮ ತಮ್ಮ ಮನೆಗಳಲ್ಲಿಯೇ ಇರಿಸಿಕೊಂಡು ಶಾಲೆಗೆ ಕಳುಹಿಸದೆ ಕೆಲಸ ಮಾಡಿಸಿಕೊಳ್ಳುವುದಾಗಿ ಅದೊಂದು ಅಪರಾಧ. ಅವರಿಗೆ ಕಲಿಯುವ ಆಸಕ್ತಿ ಇರುವ ವಿಷಯವಾರು ಬೆಳೆಯಲು ಅವಕಾಶ ಮಾಡಿಕೊಡಬೇಕೆಂದು ಜೀವಿಕಾ ರಾಜ್ಯ ಅಧ್ಯಕ್ಷ ಕಮಲ್ ಪ್ರಸಾದ್ ತಿಳಿಸಿದರು. ಚಿಕ್ಕಬಳ್ಳಾಪುರ ತಾಲೂಕು ತಮ್ಮನಾಯಕನಹಳ್ಳಿ ಅಂಬೇಡ್ಕರ್ ಭವನದಲ್ಲಿ ಜೀವಿಕಾ ಜಿಲ್ಲಾ ಘಟಕದಿಂದ ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳ ವಿತರಣೆ ಹಾಗೂ ಆಟೋಟ ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿತ್ತು. ರಾಜ್ಯ ಸಂಸ್ಥಾಪಕ ಅಧ್ಯಕ್ಷ ಕಿರಣ್ ಕಮಲ್ ಪ್ರಸಾದ್ ಭಾಗವಹಿಸಿ ಮಕ್ಕಳೊಂದಿಗೆ ಸ್ವಲ್ಪ ಸಮಯ ಕಳೆದು ಆಟವಾಡಿದರು. ನಂತರ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿ, ಮಕ್ಕಳನ್ನ ಜೀತಕ್ಕಿಟ್ಟುಕೊಳ್ಳುವುದು ಅಪರಾಧ. ಅವರು ಮೈನರ್ನಿಂದ ಮೇಜರ್ ಆದ ಮೇಲೆ ಅವನ ಬುದ್ಧಿ ಅವನಿಗೆ ಬರುತ್ತೆ. ಅವನಿಗೆ ಬೇಕಾದ ಕೋರ್ಸ್ಗಳನ್ನು ಕಲಿಯಲು ಅವಕಾಶ ನೀಡಬೇಕು. ಒತ್ತಾಯಪೂರ್ವಕವಾಗಿ ಪೋಷಕರು ಒತ್ತಡ ಹೇರಬಾರದು. ಜೀತ ವಿಮುಕ್ತಗೊಂಡ ಮಕ್ಕಳಿಗೂ ಸರ್ಕಾರದಿಂದ ಪ್ರತ್ಯೇಕ ಸೌಲಭ್ಯಗಳು ಇವೆ ಎಂದರು. ಜೀವಿಕಾ ಸಂಘಟನೆಯ ರಾಜ್ಯ ಸಂಚಾಲಕರಾದ ಕಿರಣ್ ಕಮಲ್ ಪ್ರಸಾದ್ ಮತ್ತು ತಾಲೂಕು ಸಂಚಾಲಕರಾದ ಮೂರ್ತಿ, ತಾಲೂಕು ಸಹ ಸಂಚಾಲಕರಾದ ಈಶ್ವರ್, ಜಿಲ್ಲಾ ಸಂಚಾಲಕರಾದ ನಾರಾಯಣಸ್ವಾಮಿ, ಚನ್ನರಾಯಪ್ಪ, ಜಿಲ್ಲಾ ಮಹಿಳಾ ಸಂಚಾಲಕರಾದ ವೆಂಕಟನಾರಾಯಣಮ್ಮ, ನಟ ಶ್ರೀನಿವಾಸ್, ನರಸಿಂಹಪ್ಪ, ಸಂಜೆ ಶಾಲೆಯ ಶಿಕ್ಷಕಿ ಆದಂತಹ ತಮ್ಮನಾಯಕನಹಳ್ಳಿ ನಂದಿನಿ, ದೊಡ್ಡ ಕಿರುಬುಗಂಬಿ ಗೀತಾ, ದೇವರಾಜ್ ಹಾಗೂ ಊರಿನ ಗ್ರಾಮಸ್ಥರು, ಮುಖಂಡರುಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ನಾನು ಡಾಕ್ಟರ್ ಕಿರಣ್ ಮೋಹನ್ ಪ್ರಸಾದ್, ಜೀವಿಕಾ ಜೀತ ವಿಮುಕ್ತಿ ಕರ್ನಾಟಕ ರಾಜ್ಯ ಸಂಚಾಲಕ. ನಾವು ಜೀತ ಜೀತದ ಜೀತ ಹುಟ್ಟಿದ್ದೇ ಸಾವಿರದ ಒಂಬೈನೂರ ಎಂಬತ್ತೇಳು. ಜೀತ ಪದ್ಧತಿಯನ್ನ ನಾಶಗೊಳಿಸಬೇಕು ಎಂಬ ಗುರಿ ಇಟ್ಟುಕೊಂಡು ಈ ಸಂಘ ಕಟ್ಟಿದ್ದೀವಿ. ಜೀತ ಪದ್ಧತಿ ಮುಖ್ಯ ಗುರಿ ಜೀತ ರದ್ದತಿ ಕಾನೂನನ್ನ ಬಹಳ ಪರಿಣಾಮಕಾರಿಯಾಗಿ ಅನುಷ್ಠಾನಗೊಳಿಸಬೇಕು ಸರ್ಕಾರದ ಅಧಿಕಾರಿಗಳು ಎಂಬ ಉದ್ದೇಶದಿಂದ ಕೆಲಸ ಮಾಡ್ತಾ ಇದ್ದೀವಿ. ಇದರ ಜೊತೆಗೆ ಜೀತದಾರರ, ದಲಿತರ ಒಟ್ಟಾರೆ ಜೀವನದ ಎಲ್ಲಾ ಸಮಸ್ಯೆಗಳು, ಎಲ್ಲಾ ಮಾನವ ಹಕ್ಕುಗಳ ಆ, ಜಾರಿಗೊಳಿಸ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಅದರಲ್ಲಿ ಒಂದು ಹಲವಾರು ಆ ಕಾರ್ಯಕ್ರಮ ಬಗ್ಗೆ ಪ್ರಸ್ತಾಪ ಮಾಡೋಣ. ಬಹಳ ಮುಖ್ಯವಾಗಿ ಮಕ್ಕಳು, ಕೂಲಿ ಮಾಡುವ ಮಕ್ಕಳು, ಜೀತ ಮಾಡುವ ಮಕ್ಕಳು ಅಥವಾ ಎಲ್ಲಾ ಮಕ್ಕಳು ಉತ್ತಮವಾದ ಶಿಕ್ಷಣ ಕಲಿಬೇಕು. ಅವರ ಬಗ್ಗೆ ನಾವು ಮೊದಲು ಸಂಘಟನೆ ಹುಟ್ಟಿದಾಗಲಿಂದಲೂ ಇದರ ಬಗ್ಗೆ ಕಾಳಜಿ ಇದೆ. ಇತ್ತೀಚೆಗೆ ಸರ್ಕಾರಿ ಶಾಲೆಗೆ ಹೋಗುವ ಮಕ್ಕಳನ್ನ ಆ ಸಂಜೆ ಶಾಲೆ ಒಟ್ಟಿಗೆ ತಂದು ಅವರನ್ನ ಆ ಊರಿನ ಯುವಕ ಯುವತಿಯರನ್ನ, ಶಿಕ್ಷಿತ ಯುವಕ ಯುವತಿಯರನ್ನ ಆ ಊರಿನೊಳಗೆ ಏನು ಸಂಬಳ ಇಲ್ಲದೆ, ಸಹಕಾರ ಇಲ್ಲದೆ, ಮತ್ತೆ ಊರಿನ ಹಿರಿಯರಿದ್ಲೆ ಅವ್ರಿಗೆ ಬೇಕಾದ ಪರಿಕರಗಳನ್ನೆಲ್ಲ ಕೊಡಿಸಿ, ದಾನಿಗಳಿಂದ ಬೇಕಾದ ಬೋರ್ಡು, ಚಾಕುಗಳು, ಹೀಗೆ ಪುಸ್ತಕಗಳನ್ನ, ಪೆನ್ಗಳನ್ನ ಅವರ ದಾನ ಪಡ್ಕೊಂಡು ಊರಿನವರಿಂದ ಈ ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ. ಆದ್ರೆ ಈ ವರ್ಷ ಈ ಪ್ರೇರಕರು ಅಲ್ಲಿ ಮಕ್ಕಳಿಗೆ ಕಲಿಸುವಂತ ಯುವಕ ಯುವತಿಯರಿಗೆ ಎಲ್ಲ ಕನ್ನಡ, ಮೊಟ್ಟ ಮೊದಲನೇದಾಗಿ ಇಂಗ್ಲಿಷು, ನಂತರ ಗಣಿತ, ವಿಜ್ಞಾನ, ಸಮಾಜ ವಿಜ್ಞಾನ, ಖಗೋಳಶಾಸ್ತ್ರ, ಚಿತ್ರಕಲೆ, ಹಲವಾರು ರೀತಿಯ ವಿಷಯಗಳ ಬಗ್ಗೆ ತರಬೇತಿ ಕೊಟ್ಟು ಅವರು ಮಕ್ಕಳಿಗೆ ಆ ಜ್ಞಾನವನ್ನ ಬಹಳ ಪರಿಣಾಮಕಾರಿಯಾಗಿ ಮತ್ತೆ ಅದನ್ನು ಬಳಸ್ಕೊಂಡು ಪರೀಕ್ಷೆಯಲ್ಲಿ ಕೂಡ ಉತ್ತಮ ರೀತಿಯ ಸಾಧನೆ ಮಾಡಬೇಕು. ನಾವು ನಮ್ಮ ಗುರಿ ಶಾಲೆಯ ಪಠ್ಯವನ್ನ ಪೂರ್ತಿ ಮುಗಿಸ್ಬೇಕು ಅಂತ ಅಲ್ಲ, ನಮ್ಗೆ ಪರೀಕ್ಷೆಯಲ್ಲಿ ಪಾಸ್ ಆಗ ಪರೀಕ್ಷೆಯಲ್ಲಿ ಈ ಸಿದ್ಧತೆ ಮಾಡ್ಬೇಕಂತಲ್ಲ, ಪರೀಕ್ಷೆ ದೃಷ್ಟಿಯಿಂದ ಇಟ್ಕೊಂಡಿರ್ತೀವಿ. ಆದ್ರೆ ಮುಖ್ಯವಾಗಿ ಅವ್ರು ಪ್ರತಿಯೊಂದು ವಿಷಯದಲ್ಲೂ ಅದನ್ನ ಅರ್ಥ ಮಾಡ್ಕೊಂಡು ಬಹಳ ಸಂತೋಷದಿಂದ, ಬಹಳ ಆಸಕ್ತಿಯಿಂದ ಕಲೀಲಿಕ್ಕೆ ಅವರನ್ನ ಅನುವು ಮಾಡ್ಬೇಕು.